ದಟ್ಟ ಕಾಡಿನಡಿಯಲ್ಲಿ ಪುರಾತನ ಅನಂತ ಪದ್ಮನಾಭ ಮೂರ್ತಿ ಸಿಕ್ಕಿದೆ. ಹಾವಿನ ಮೇಲೆ ಮಲಗಿರುವ ಭಂಗಿಯಲ್ಲಿದೆ ವಿಷ್ಣು ಮೂರ್ತಿ. ಮೂರು ವರ್ಷದ ಹಿಂದಷ್ಟೇ ಶತಮಾನಗಳ ಹಳೆಯ ಮೂರ್ತಿ ಪತ್ತೆಯಾಗಿತ್ತು. ದೇಗುಲ ಜೀರ್ಣೋದ್ಧಾರ ಆದ್ರೂ ಕೂಡ ಹೋಗೋದಕ್ಕೆ ರಸ್ತೆನೇ ಇಲ್ಲ. ರಸ್ತೆಗೆ ಆಗ್ರಹಿಸ್ತಾ ಇರುವ ಭಾಲ್ಕಿ ತಾಲೂಕಿನ ಸೇವಾನಗರ ಜನ, Bidar ಜಿಲ್ಲೆಯ ಭಾಲ್ಕಿ ತಾಲೂಕಿನ ಸೇವಾನಗರ ತಾಂಡ ಇಲ್ಲಿ ಪತ್ತೆಯಾಗಿರುವಂತಹ ದೇವಸ್ಥಾನ. Bidar ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭಕ್ತರಿಂದ ಆಗ್ರಹವನ್ನ ಮಾಡಲಾಗ್ತಾ ಇದೆ, ಇಲ್ಲಿಗೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ. ದಟ್ಟ ಕಾಡಿನಲ್ಲಿರುವಂತಹ ಪುರಾತನ ಅನಂತ ಪದ್ಮನಾಭ ಮೂರ್ತಿ ಇದು. ಹಾವಿನ ಮೇಲೆ ಮಲಗಿರುವ ಭಂಗಿಯಲ್ಲಿ ಈ ವಿಷ್ಣು ಮೂರ್ತಿ ಸಿಕ್ಕಿದೆ. ಮೂರು ವರ್ಷದ ಹಿಂದಷ್ಟೇ ಶತಮಾನಗಳ ಹಳೆಯ ಮೂರ್ತಿ ಇದು ಪತ್ತೆಯಾಗಿರುವಂಥದ್ದು. ದೇಗುಲ ಜೀರ್ಣೋದ್ಧಾರ ಆದರೂ ಕೂಡ ಹೋಗೋದಕ್ಕೆ ರಸ್ತೆ ಇಲ್ಲ. ಸಾಕಷ್ಟು ಜನ ಅಲ್ಲಿ ಹೋಗ್ತಾ ಇದ್ದಾರೆ, ದೇವಾಲಯದಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ, ಆದರೆ ಅಲ್ಲಿಗೆ ಹೋಗೋದಕ್ಕೆ ರಸ್ತೆ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲಿ ದೇವಸ್ಥಾನ ಅದ ಅಂತೇಳಿ ಹಿಂಗೆ ಜನರು ಹೇಳೋದು ಬಂದೆವು. ಇಲ್ಲಿಗೆ ಬಂದು ಹಿಡಿದು ನಮ್ಮ ಆನಂದ ಆಗ್ಯದ, ಎಲ್ಲ ಚೆನ್ನಾಗ್ಯದ. ಎರಡು ವರ್ಷದಾಗೆ ಇವರು ಗುರೂಜಿ ಹೆಂಗೋ ಡೆವಲಪ್ ಮಾಡ್ಯಾರ. ಅವರೆಲ್ಲ ಒಂದು ಕಷ್ಟ ತಗೊಂಡು ದೇವ್ರ ಆಶೀರ್ವಾದದಿಂದ ಇವತ್ತು ಎಲ್ಲ ಜನರಿಗೆ ಬೆಂಬಲ ಕೊಟ್ಟು ಎಲ್ಲ ಜನರು ಭಕ್ತಾದಿದವರು ಬಂದು ಗುರೂಜಿ ಆಶೀರ್ವಾದ ಮತ್ತು ಆನಂದ ಪದ್ಮನಾಥ ಮಂದಿರ, ವಿಷ್ಣು ಟೆಂಪಲ್ಲು ಎಲ್ಲ ಚೆನ್ನಾಗಿ ಎಲ್ಲ ನೋಡ್ಕೊಳತ್ತಾರ. ಐವತ್ತು ವರ್ಷ ಆದ್ರೆ ಭೀ ಇಷ್ಟು ಡೆವಲಪ್ ಆಗಲ್ಲ, ಒಂದೂವರೆ ವರ್ಷದಾಗ ಈ ಥರ ಇಷ್ಟು ಡೆವಲಪ್ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ. ಎಲ್ಲ ಜನ ಬೆಂಬಲ ಇದೆ, ಈಶ್ವರ್ ಸಾಹೇಬ್ರ ಬೆಂಬಲ ಇದೆ, ಸಾಗರ್ ಖಂಡ್ರೆ ಅವರು ಎಂ ಪಿ ಸಾಹೇಬ್ರದ್ದು ಬೆಂಬಲ ಇದೆ. ಎಲ್ಲ Bidar ಲೀಡರ್ಸ್ ಎಲ್ಲ ಬರ್ತಾರೆ, ಪ್ರಭು ಚವ್ಹಾಣ್ ಅವರು ಬಂದಾರ ರೀ. ಪ್ರತಿಯೊಬ್ಬರು ಗುಡಿ ಡೆವಲಪ್ ಮಾಡ್ಬೇಕಂತ ಎಲ್ಲರೂ ಆತ್ಮ ಇದ್ದೆ ರೀ ಎಲ್ಲರದು.
ಇದು ಹೆಂಗಂತಂದ್ರೆ ಏನು ಗುರ್ತೇ ಇರಲಿಲ್ಲ. ರೋಡ್ ಸೈಡ್ ಇದ್ರೂ ಗುರ್ತೇ ಇರಲಿಲ್ಲ, ಏನಕ್ಕೆ ಸ್ವಲ್ಪ ಒಳಗದ ಅಂತ. ಅಲ್ಲಿಂದ ಹಾದಿ ಇಲ್ಲ ಬರ್ಲಾಕ, ಸ್ಟಿಲ್ ಇವಾಗ ಹೋಗ್ಲಾಕ. ಬಟ್ ದೇವಾಲಯ ಅಭಿವೃದ್ಧಿ ಸ್ವಲ್ಪ ಆಗ್ಯದ ಎರಡು ವರ್ಷನಾಗ, ಮೊದ್ಲು ಏನಿರಲಿಲ್ಲ. ಬಟ್ ಇಲ್ಲಿ ಮಹಾರಾಜರದ್ದು ಸಹಾಯದಿಂದ ಅವರು ಸ್ವಲ್ಪ ಗಮನ ಹರಿಸಿ ಎಲ್ಲ ಭಕ್ತರ ಇದರಿಂದ ಸ್ವಲ್ಪ ಡೆವಲಪ್ಮೆಂಟ್ ಆಗೈತಿ. ಯಾಕೆ ಡೆವಲಪ್ಮೆಂಟ್ ಆಗ್ಬೇಕು ಈ ದೇವಾಲಯ ಅಂದ್ರೆ ವಿಷ್ಣುಂದ ಟೆಂಪಲ್ಸೇ ಪ್ರಪಂಚದಲ್ಲೇ ತುಂಬ ಕಡಿಮೆ ಅವ. ಅದ್ರ ಸಲುವಾಗಿ ಇದು ಡೆವಲಪ್ ಆದ್ರೆ ಸ್ವಲ್ಪ ಬೆಟರ್ ಇರ್ತೈತಿ. ಅಂದ್ರೆ ಪ್ರವಾಸೋದ್ಯಮ ಕೂಡ ಇಂಪ್ರೂವ್ ಆಗ್ತೈತಿ, ಜನರಿಗೆ ಗೊತ್ತಾಗ್ತದ Bidar ಡಿಸ್ಟಿಕ್ಕಿಗೆ ಪ್ರವಾಸ.